ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ಪುರಾಣ ಪ್ರಸಿದ್ಧ ಮುರುಡೇಶ್ವರದಲ್ಲಿ ಮಂಗಳವಾರ ಸೂರ್ಯಾಸ್ತದ ಬಳಿಕ ನಡೆದ ಸಮುದ್ರ ಆರತಿ ಧಾರ್ಮಿಕ ವೈಭವದ ನೋಟ ನೀಡಿತು. ಮಾತೋಬಾರ ಶ್ರೀ ಮುರುಡೇಶ್ವರ ದೇವಾಲಯ ಹಾಗೂ ಊರಸೀಮಾ ಸಮಿತಿಯ ಆಶ್ರಯದಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು ಸಾಕ್ಷಿಯಾದರು.
ಮುರುಡೇಶ್ವರ ದೇವರ ಸನ್ನಿಧಿಯಲ್ಲಿ ಶತರುದ್ರೀಯ ಅನುಷ್ಠಾನ, ತೀರ್ಥ ಹೋಮ, ರುದ್ರ ಕಲಾಭಿಷೇಕ ಸೇರಿದಂತೆ ವಿವಿಧ ಪೂಜೆ ವಿಧಿವಿಧಾನಗಳು ನೆರವೇರಿದ್ವು. ಸಂಜೆ ಆರು ಗಂಟೆಗೆ ತೀರ್ಥಕುಂಭ ಮೆರವಣಿಗೆ ಗ್ರಾಮೀಣರ ಉತ್ಸಾಹಭರಿತ ಭಾಗವಹಿಸುವಿಕೆಯಿಂದ ಓಲಗ ಮಂಟಪದವರೆಗೆ ಸಾಗಿತು. ಬಳಿಕ ಸಮುದ್ರ ತೀರದಲ್ಲಿ ಆರತಿ ಜರುಗಿ ಭಕ್ತರ ಮನಸ್ಸಿಗೆ ಭಕ್ತಿಯ ಸ್ಪಂದನ ತುಂಬಿತು. ಆರತಿಯ ನಂತರ ಹಮ್ಮಿಕೊಂಡ ವಾದ್ಯ ಸಂಗೀತ ಹಾಗೂ ನೃತ್ಯ ಕಾರ್ಯಕ್ರಮಗಳು ಜನರನ್ನ ರಂಜಿಸಿತು. ರಾಜ್ಯದ ನಾನಾ ಭಾಗಗಳಿಂದ ಆಗಮಿಸಿದ್ದ ಭಕ್ತಾದಿಗಳು ಸಮುದ್ರ ಆರತಿಯ ಧಾರ್ಮಿಕ ಸಂಭ್ರಮವನ್ನ ಅನುಭವಿಸಿದರು. ಪೂಜೆಯ ವಿಧಿವಿಧಾನಗಳನ್ನು ಪ್ರಧಾನ ಅರ್ಚಕ ಜಯರಾಮ್ ಅಡಿ ಹಾಗೂ ಶಿವರಾಮ್ ಅಡಿ ನೆರವೇರಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ, ಪುಷ್ಪಲತಾ ವೈದ್ಯ, ಬೀನಾ ವೈದ್ಯ, ತಹಶೀಲ್ದಾರ್ ನಾಗೇಂದ್ರ ಕೋಳಶೆಟ್ಟಿ, ದೇವಾಲಯದ ವ್ಯವಸ್ಥಾಪಕ ಮಂಜುನಾಥ್ ಶೆಟ್ಟಿ ಮೊದಲಾದ ಗಣ್ಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಅಲೆಗಳಿಗೆ ಆರತಿ ಬೆಳಗಿದ ಕ್ಷಣ ಭಕ್ತರ ಹೃದಯದಲ್ಲಿ ಅಳಿಸಲಾಗದ ನೆನಪು ಮೂಡಿತು.